ಇವತ್ತು ನಮ್ಮ ಪೂಜಾದು ರಿಸಲ್ಟ್ ಬಂದಿದೆ ಅಂತೆ. marks ಎಲ್ಲ ಎಷ್ಟು ಬಂದಿದೆ ಅಂದರೆ ನಮ್ಗೆ ಬರೀ ಪಾಸ್ ಅಷ್ಟೇ ಅಂತ ಇದ್ದಾಳೆ. ಗೊತ್ತ, ನಮ್ಮ ಮನೆಯವ್ರು ಎಷ್ಟಾದರೂ 100ಗೆ ನಿಮ್ಗೆ ಬೇಕಾದರೆ 99 ತೆಗ್ದಿರ್ಲಿ, ಇನ್ನೂ ಒಂದೆಲ್ಲಿ ಅಂತ ಕೇಳ್ತಾರೆ. Hi friends, welcome back to my channel. Friends, ಇವತ್ತು ನವರಾತ್ರಿಯ 8ನೇ ದಿನ. ಇವತ್ತು ಮಹಾಗೌರಿಯನ್ನು ಪೂಜಿಸ್ತಾರೆ. ಹಾಗೆ ಇವತ್ತಿನ ಬಣ್ಣ ಬಂದು ಪಿಕಾಕ್ ಗ್ರೀನು. ನಾನಿಲ್ಲಿ ಪ್ಯಾರೆಟ್ ಗ್ರೀನ್ ಹಾಕ್ಕೊಂಡಿದ್ದೀನಿ. ಅಂದರೆ ಪಿಕಾಕ್ ಗ್ರೀನ್ ಅಂದರೆ ರಾಮ ಗ್ರೀನ್ ಕೂಡ ಇರುತ್ತೆ. ಅದಕ್ಕೆ ರಾಮ ಗ್ರೀನ್ ಇಲ್ಲ, ಅದಕ್ಕೆ ನಾನು ಪ್ಯಾರೆಟ್ ಗ್ರೀನ್ ಹಾಕ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಮಹಾಗೌರಿನ ಪೂಜೆ ಮಾಡ್ತಾರಲ್ವ ನಮ್ಮೂರಲ್ಲಿ, ಯಾವ್ಯಾವ ದೇವ್ರಿಗೆ ಯಾವ್ಯಾವ ಅಲಂಕಾರ ಮಾಡಿರ್ತಾರೆ ಅಂತ ನೋಡೋಣ ಬನ್ನಿ. ಈಗ ದೇವಸ್ಥಾನಕ್ಕೆ ಹೋಗಬೇಕು. ಇನ್ನೇನೆಲ್ಲ ಆಯಿತು. ಹಾಗೆ ನಮ್ಮನೇಲಿ ಪೂಜೆ ಆಗಿದೆ, ಬನ್ನಿ ಹೇಗಾಗಿದೆ ಅಂತ ತೋರಿಸ್ತೀನಿ. ಹಾಗೆ ಇವತ್ತೊಂದು ಫ್ಲಿಪ್ಕಾರ್ಟಲ್ಲಿ ಒಂದು ಪಾರ್ಸಲ್ ತೊಗೊಂಡಿದ್ನಲ್ಲ, ಅದು ಏನು ಅಂತ ತೋರಿಸ್ತೀನಿ ಬನ್ನಿ. ಅದು ಹಾಗೆ ನಮ್ಮ ಪೂಜೆ ನೋಡಿ,
ಮಾ ಪಾರ್ಟಿ ಇಲ್ವಾ?
ಇವತ್ತು ನಮ್ಮ ಪೂಜಾದು ರಿಸಲ್ಟ್ ಬಂದಿದೆ ಅಂತೆ, ಪಾಸ್ ಆಗಿದ್ದಾಳೆ.
Happy happy happy.
ಅದಕ್ಕೆ ನೋಡಿ, ಇನ್ನೂ ರೆಡಿನೇ ಆಗಿಲ್ಲ, ಫೋನ್ ಇಟ್ಕೊಂಡೇ ಕುತ್ಕೊಂಡ್ಬಿಟ್ಟಿದ್ದಾಳೆ ರಿಸಲ್ಟ್ ಬಂದಿದೆ ಅಂದ್ಬಿಟ್ಟು. ಪಾಸ್ ಆಗಿದ್ದಾಳೆ ನೋಡಿ.
Full ಖುಷಿಯಲ್ಲಿದ್ದೀನಿ ಗೈಸ್.
marks ಎಲ್ಲ ಎಷ್ಟು ಬಂದಿದೆ ಅಂದರೆ ನಮ್ಗೆ ಬರೀ ಪಾಸ್ ಅಷ್ಟೇ ಅಂತ ಇದ್ದಾಳೆ. ಗೊತ್ತಿಲ್ಲ. First rank, first rank, second rank, third rank ಏನಾದರೂ ಹೇಳ್ಬೇಕಲ್ವಾ?
marks ಎಲ್ಲ ಹೇಳಲ್ಲ ನಾವು. ಅಯ್ಯೋ,
ಹಾಂ,
ಯಾಕೋ ಅಳು ಬರಂಗಾಗ್ತಾ ಇದೆ.
ಅಲ್ಲಿ ರ್ಯಾಂಕ್ ಗಿಂಕ್ ಏನೂ ಮೆನ್ಷನ್ ಮಾಡಿಲ್ಲ, ಸೊ ಸಾರಿ.
ನಮ್ಮ ಪೂಜಾ ಡಿಗ್ರಿ ಓದ್ತಾ ಇರೋದು, ಅದಕ್ಕೆ ರ್ಯಾಂಕು ಏನು ಇಲ್ವಂತೆ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಥೂ, ಜೀವನನೇ ಬೇಜಾರಾಗ್ಬಿಡುತ್ತೆ.
ಅಲ್ಲಿ ಜಸ್ಟ್ ಪಾಸ್ ಅನ್ನೋ ವರ್ಡ್ ಆಯ್ತಾ, ಸ್ಯಾಟಿಸ್ಫ್ಯಾಕ್ಷನ್ ಸಾಕಷ್ಟೇ.
ನೋಡಿ,
ಇದು ನಿಜಾನಾ?
ಎಲ್ಲ 90, 83 ಎಷ್ಟಾಗಿದೆಯಲ್ಲಮ್ಮ marks ಆದರೂ ಹೇಳ್ಬಿಡೋಣ.
ಬೇಡ.
ಏ marks ಹೇಳೋಣ, ಅದರಲ್ಲೇನಿದೆ. ಎಲ್ಲರೂ 100ಗೆ 100 ಯಾರೂ ತೆಗಿಯಲ್ಲ. ನಾವು ಇಷ್ಟೊಂದು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಲ್ಲ, ಅದು ಖುಷಿ ಪಡಬೇಕು ಫ್ರೆಂಡ್ಸ್. ಒಂದರಲ್ಲಿ 95, 95, 83 ಈ ಥರ ತೆಗ್ದಾಳೆ. ತುಂಬ ಕಡಿಮೆ ಏನು ತೆಗ್ದಿಲ್ಲ, ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಮಾಡಿದ್ದಾಳೆ, ಖುಷಿ ಆಯಿತು.
ಅದಕ್ಕೆ ಗೈಸ್ ಇವಾಗ ನಮ್ಮಮ್ಮ ಪಾರ್ಟಿ ಕೊಡಿಸ್ತಾರೆ ನನಗೆ.
ಪಾಸಾಗಿರೋದು ಅವಳು, ಅವಳ ತಾನೇ ನಮ್ಗೆ ಕೊಡಿಸ್ಬೇಕು. ನಮಗೆ ಹೇಳ್ತಾ ಇದ್ದಾಳೆ ನೋಡಿ.
ನೀವೇ ಕೊಡಿಸ್ಬೇಕು.
ಇದು ಆಕ್ಚುಲಿ ಚೆನ್ನಾಗಿ.
ಓಕೆ, ನಿಮ್ಮಪ್ಪಗೆ ಹೇಳು, ನಿಮ್ಮಪ್ಪ ಜೊತೆ ಹೋಗೋಣ ಎಲ್ಲಾದರೂ.
ನಮ್ಮ ಅಪ್ಪಗೆ ಹೇಳೋದ್ರು ಒಂದೇ, ಹೇಳಿಲ್ಲ ಅಂದ್ರೂ ಒಂದೇ, ಅದಕ್ಕಿಂತ ಜಾಸ್ತಿ ಬರ್ಬೇಕಿತ್ತಲ್ಲ ಅಂತಾನೆ ಅಂತಾರೆ.
ನಮ್ಮ ಮನೆಯವ್ರು ಎಷ್ಟಾದರೂ 100ಗೆ ನಿಮ್ಗೆ ಬೇಕಾದರೆ 99 ತೆಗ್ದಿರ್ಲಿ, ಇನ್ನೂ ಒಂದೆಲ್ಲಿ ಅಂತ ಕೇಳ್ತಾರೆ. ಆ ಥರ ಅವರು ಹಂಗೆ ಇರಬೇಕು ಅಲ್ವಾ? ಇಲ್ಲ ಅಂದರೆ ನಿಮಗೆ ಭಯ ಇರಲ್ಲ.
ಬರೀ ಇಂಥದೆಯಾ?
ಒಟ್ಟಿನಲ್ಲಿ ನಮ್ಮ ಪೂಜಾ ಪಾಸಾಗಿದ್ದಾಳೆ, ಖುಷಿ ಆಯಿತು ಅಲ್ಲ ಪೂಜಾ?
ಅಷ್ಟೇ.
ಅಷ್ಟೇ ಅಷ್ಟೇ.
ಓಕೆ, ರಿಸಲ್ಟ್ ನೋಡಿದ್ದಾಯ್ತಲ್ವಾ? ಹೋಗಿ ಬೇಗ ರೆಡಿಯಾಗಿ ಹೋಗು.
ನನ್ನ ಫ್ರೆಂಡ್ಸ್ದು ರಿಸಲ್ಟ್ ಕಳಿಸ್ತಾ ಇದ್ದೀನಿ.
ನೋಡಿ, ಅವ್ರ ಫ್ರೆಂಡ್ಸ್ದೆಲ್ಲ ನೋಡ್ಕೊಂಡು ಕೂತಿದ್ದಾಳೆ, ಯಾರ್ಯಾರು ಏನೇನು ತೆಗ್ದಿದ್ದಾರೆ ಅಂತ.
ಅವ್ರ ಫೋನಲ್ಲಿ ಬರಲ್ಲ ಅಂತೆ, ಇನ್ನೊಂದ್ಸರಿ ಕಳಿಸು ಅಂತ ಕೇಳಿದ್ದಾರೆ.
ಓಹೋ, ಹಂಗೆ ಗೂಗಲಿಂದ ನಾನು ನೋಡ್ತಾ ಇರೋದು. ಓಕೆ ಓಕೆ ಫ್ರೆಂಡ್ಸ್, ನೀನು ಹೋಗ್ಬಿಟ್ಟು ಬೇಗ ರೆಡಿಯಾಗು, ನಾನು ಅಷ್ಟರಲ್ಲಿ ಇದೊಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ.
ನನ್ನ ಕಾಲೇಜ್ ಓಕೆ, ಯಾವ ಕಲರ್ ಹಾಕೊಳ್ಳಿ?
ಹ್ಞೂ,
ನನ್ನ ಹತ್ರ ಗ್ರೀನ್ ಇಲ್ಲ.
ಯಾವುದೋ ಒಂದು ಹಾಕೋ, ಗ್ರೀನೇ ಬೇಕು ಅಂತ ಏನಿಲ್ಲ. ಪ್ಯಾರೆಟ್ ಗ್ರೀನು ಇಲ್ಲ ರಾಮ ಗ್ರೀನ್ ಯಾವುದಾದ್ರೂ ಹಾಕು. ಇರೋದನ್ನ ಹಾಕೋಬೇಕು, ಇಲ್ಲದೇ ಇರೋದೆಲ್ಲ ಹೋಗೋಣ.
ಮಾ ಪಾಸ್ ಆಗಿರೋ ಖುಷಿಗೆ ಶಾಪಿಂಗ್ ಕರ್ಕೊಂಡು ಹೋಗು.
ಹಾಂ ಹಾಂ ಹಾಂ, ನೋಡಿ ಎಂಥ ಚಾನ್ಸ್ ಸಿಕ್ಕಿದೆ, ಚಾನ್ಸ್ ಕೇಳೋದಕ್ಕೆ ಇವಳಿಗೆ.
ಖುಷಿ ಕರ್ಕೊಂಡು ಹೋಗ್ಬೇಕಪ್ಪ.
ಆಯ್ತು ಆಯ್ತು, ಕೊಡ್ಸೋಣ. ಇವಾಗ ನೆಕ್ಸ್ಟ್ 100ಗೆ 100 ತೆಗಿತೀಯಾ? ಹಾಂ, ಒಳಗಡೆನೇ ಬೈಕೊತಾ ಇದ್ದಾಳೆ ಏನಂತ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಪೂಜೆ ಎಲ್ಲ ಆಯಿತು, ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಡೈಲಿ ಸಿಂಪಲಾಗೆ ಪೂಜೆ ಮಾಡ್ತೀನಿ. ಬನ್ನಿ ಇವತ್ತು ತೋರಿಸ್ತೀನಿ. ನೋಡಿ, ಸಿಂಪಲ್ಲಾಗೆ ಪೂಜೆ ಆಯಿತು. ಇವತ್ತು ಮಹಾಗೌರಿನ ಆರಾಧನೆ ಮಾಡ್ತಾರೆ. ಹಾಗೆ ರಂಗೋಲಿ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ದೀಪ ಎಲ್ಲ ಹಾರೋಗ್ಬಿಟ್ಟಿದೆ. ಫ್ರೆಂಡ್ಸ್ ಬನ್ನಿ, ಈಗ ಒಂದು ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ ತರಿಸಿದ್ದೀನಿ, ಅದೇನಂತ ತೋರಿಸ್ತೀನಿ ನೋಡಿ. ಓ ಮೈ ಗಾಡ್, ಎಲ್ಲ ಬಿದ್ದೋಗ್ತಾ ಇದೆ. ಇದು ಬಂದು ಥರ ಬಾಕ್ಸ್ ಇದೆ ನೋಡಿ. ಇದು ಮಸಾಲ ಬಾಕ್ಸ್ ಈ ಥರ ಬರುತ್ತೆ ನೋಡಿ. ಮಸಾಲ ಬಾಕ್ಸ್ ಏನಾದರೂ ಸಾಸಿವೆ, ಜೀರಿಗೆ, ಕಾಳುಗಳು ಏನಾದರೂ ಹಾಕ್ಕೋಬೋದು. ಅದಕ್ಕೆ ನಾನು ಈ ಥರ ಸ್ಟ್ಯಾಂಡ್ ಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದೀನಿ. ಎಲ್ಲ ಓಪನ್ ಮಾಡಿ ತೋರಿಸ್ತೀನಿ ರೀ ಹೇಗೆ ಬರುತ್ತೆ ಅಂತ.
ಒಂದೊಂದು ಬಾಕ್ಸಿಗೂ ಒಂದೊಂದು ಕವರ್ ಕೊಟ್ಟಿದ್ದಾರೆ. ಹಾಗೆ ನೋಡಿ, ಈ ಥರ ಕಾಟನ್ ಬಾಕ್ಸಲ್ಲಿ ಹಾಕಿ ಕಳಿಸ್ತಾರೆ, ಏನು ಡ್ಯಾಮೇಜ್ ಆಗದೆ ಇರೋ ಥರ. ಚೆನ್ನಾಗಿ ಬಂದಿದೆ. ಇದರಲ್ಲಿ ಐಟಮ್ ಎಲ್ಲ ತುಂಬಿಸ್ಬಿಟ್ಟು ನೋಡಬೇಕು, ವೆಯ್ಟ್ ತಡೆಯುತ್ತಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟು ನೆಕ್ಸ್ಟ್ ಯಾವಾಗಾದರೂ ಹೇಳ್ತೀನಿ ಹೇಗಿದೆ ಇದು ಅಂತ. ಈಗ ಸದ್ಯಕ್ಕಂತೂ ಚೆನ್ನಾಗಿದೆ, ಅಂದರೆ ವೆಯ್ಟ್ ಎಲ್ಲ ತಡೆಯುತ್ತೆ ಅನ್ಕೋತೀನಿ. ಗಟ್ಟಿ ಇದೆ ಫ್ರೆಂಡ್ಸ್, ಇದು ಗಟ್ಟಿ ಇದೆ. ಗಟ್ಟಿ ಆಯಿತೋ ಇಲ್ಲ ಅಂದ್ಕೊಂಡೆ, ಇಲ್ಲ ಗಟ್ಟಿನೂ ಇದೆ, ಸ್ವಲ್ಪ ತೂಕ ವೆಯ್ಟು ಇದೆ. ಈ ಥರ ಸ್ಟ್ಯಾಂಡ್ ಬರುತ್ತೆ. ಸ್ಟ್ಯಾಂಡಲ್ಲಿ ಇದನ್ನು ಇದು ಕೆಳಗಡೆ ಬಿದ್ದರೂ ಹೊಡೆದೋಗಲ್ಲ, ಆ ಥರ ಪ್ಲಾಸ್ಟಿಕ್ದಿದು ಚೆನ್ನಾಗಿದೆ ನೋಡಿ ಈ ಥರ. ಹಾಗೆ ಎತ್ಕೊಳ್ಳೋದಕ್ಕೆಲ್ಲ ಈಸಿಯಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಥರ ತೊಗೊಂಡೆ. ಅದೇ ಬಾಟ್ಲ್ ಥರ ಬರುತ್ತಲ್ವ, ಅದು ಸ್ವಲ್ಪ ಸಿಕ್ಸೋದು ಮತ್ತು ಈ ಥರ ಎಳ್ಕೊಳ್ಳೋದಿರುತ್ತೆ. ಅದೇ ನನಗೆ ಆ ಡಿಸೈನ್ ಏನು ಅಷ್ಟೊಂದು ಇಷ್ಟ ಆಗಿಲ್ಲ. ಅದರಲ್ಲಿ ಜಾಸ್ತಿ ಇಡಿಸಲ್ಲ, ಮೇಯ್ನಾಗಿ ಒಂದು 50 ಗ್ರಾಮ್ ಇಡಿಸುತ್ತೇನೋ ಅಷ್ಟೇ. 50 ಗ್ರಾಮ್ ಇಲ್ಲ 100 ಗ್ರಾಮ್ ಇಡಿಸ್ಬೋದಷ್ಟೇ. ಇದರಲ್ಲಿ ಇನ್ನು ಸ್ವಲ್ಪ ಜಾಸ್ತಿ ಇಡಿಸುತ್ತೆ ಅನ್ಕೋತೀನಿ. ಓ, ಎರಡು ಕಲರ್ ಕೊಟ್ಟಿದ್ದಾರೆ. ನಾನು ಒಂದೇದ್ರಲ್ಲಿ ಎರಡು ಕಲರ್ನ ಜೋಡಿಸ್ತಾ ಇದ್ದೀನಿ ನೋಡಿ. ಒಂದು ವೈಟ್ ಕ್ಯಾಪು, ಒಂದು ಗ್ರೇ ಕಲರ್ ಕ್ಯಾಪ್ ಇರೋವಂಥದ್ದು ಕೊಟ್ಟಿದ್ದಾರೆ. ಎರಡು ಸೆಟ್ಟು. ಅಲ್ಲಿಗೆ ಎಷ್ಟು ಬಾಕ್ಸ್ ಬರುತ್ತೆ? 3 3 6 6 12 12 18 ಬಾಕ್ಸ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದು ಟೋಟಲ್ ಆಗಿ 3 ಸ್ಟೆಪ್ಸ್ ಇದೆ. ಇದು ಒಂದು ಸ್ಟೆಪ್ಗೆ ಒಂದು 6 ಬಾಕ್ಸ್ ಏನೋ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಸ್ಟೆಪ್ಗೆ 6 ಬಾಕ್ಸ್ ಅಂದರೆ ಅಲ್ಲಿಗೆ ಟೋಟಲ್ ಆಗಿ 18 ಬಾಕ್ಸ್ ಬರುತ್ತೆ. ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ಬೇಕಾದರೆ ನೀವು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ ಫ್ಲಿಪ್ಕಾರ್ಟಲ್ಲಿ. ಇದು ಬಂದು ಪ್ರೈಸ್ ಬಂದು ಎಷ್ಟು ಪೂಜಾ? ಇದು 350ನಾ?
350.
350ನಾ? 350 ಅಂತ ನಾನು ಮರ್ತೋಗ್ಬಿಟ್ಟಿದ್ದೀನಿ, ತುಂಬ ದಿನ ಆಯ್ತು ತಗೊಂಡು. ಅದಕ್ಕೆ ಸ್ವಲ್ಪ ಅದೇನಾದರೂ ಸ್ಕ್ರೀನ್ಶಾಟ್ ಸಿಕ್ಕಿದ್ರೆ ಅದನ್ನು ಕೂಡ ಸ್ಕ್ರೀನ್ಶಾಟ್ ಹಾಕ್ತೀನಿ, ಇಲ್ಲ ಅಂದರೆ ನೋಡಿ.
ಒಂದು ವಾರ ಆಯ್ತು ಬಂದು.
ಒಂದು ವಾರ ನಾನು ಮರ್ತೋಗ್ಬಿಡ್ತೀನಿ, ನನಗೆ ಈ ನಡುವೆ ಮರು ಜಾಸ್ತಿ ಫ್ರೆಂಡ್ಸ್, ಅದಕ್ಕೆ ಮರ್ತೋಗ್ಬಿಟ್ಟಿದ್ದೀನಿ. ಆದರೆ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಬೇಕಾದರೆ ನೀವು ಕೂಡ ಪರ್ಚೇಸ್ ಮಾಡ್ಕೊಬೋದು, ಚೆನ್ನಾಗಿದೆ. ಅದರಲ್ಲೂ ಇದು 18 ಬಾಕ್ಸ್ ಬರ್ತಾ ಇದೆಯಲ್ವ, ಅದು ತುಂಬ ಖುಷಿ. ತುಂಬ ಐಟಮ್ಸ್ ಇಕ್ಬೋದು. ಹಾಗೆ ಕಿಚನಲ್ಲಿ ಕಡಿಮೆ ಪ್ಲೇಸಲ್ಲಿ ಈ ಥರ ಒಂದು ಇದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು, ಅದಕ್ಕೆ ನಾನು ಈ ಥರದನ್ನು ತಗೊಂಡಿದ್ದೀನಿ. ನೋಡಲೆಲ್ಲ ಐಟಮ್ಸ್ ಎಲ್ಲ ಹಾಕಿದ್ಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಈಗಂತೂ ಸದ್ಯಕ್ಕಾಗಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದರೂ ಒಂದು ವ್ಲಾಗಲ್ಲಿ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಇದು ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗೋಣ. ನಮ್ಮ ಪೂಜಾದು ರೆಡಿ ಆಯಿತು ಫ್ರೆಂಡ್ಸ್. ಹಾಗೆ ಈ ಸ್ಯಾರಿ ಬಂದು ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ, ಆದರೆ ಉಟ್ಕೊಂಡಿದ್ದೀನಿ. ಯಾಕಂದರೆ ತುಂಬ ದಿನಗಳಿಂದ ಇದು ಹಾಗೆ ಇತ್ತು, ಅದಕ್ಕೆ ನನಗೇನು ಇಷ್ಟ ಆಗಿಲ್ಲ. ಯಾಕಂದರೆ ಇದು ಅಷ್ಟು ನೀಟಾಗಿ ಕೂರಲ್ಲ. ಶಿಫಾನು ಕ್ಲಾತ್ ಬಂದು ಶಿಫಾನು, ಇದ್ರ ಮೇಲೆ ವರ್ಕ್ ಮಾಡಿರೋದಕ್ಕೆ ನೋಡಿ ಈ ಥರ ಬರುತ್ತೆ, ಈ ಥರ ರಿಂಕಲ್ಸ್ ಥರ ಒಂಥರ ಏನೋ ನಂಗೆ ಕಂಫರ್ಟಬಲ್ ಆಗಿಲ್ಲ, ಇಷ್ಟ ಆಗಿಲ್ಲ. ಇದು ಬಂದು ನಮ್ಮದು ಈ ಮನೆ ಗೃಹ ಪ್ರವೇಶಕ್ಕೆ ತಗೊಂಡಿದ್ದು. ನಮ್ಮ ಮನೆ ಗೃಹ ಪ್ರವೇಶ ಬಂದು ಕೊರೋನಾ ಟೈಮಲ್ಲಿ ಆಗಿದ್ದು. ಆ ಟೈಮಲ್ಲಿ ಆಪ್ಷನ್ ಬೇರೆ ಇರಲಿಲ್ಲ, ಅದಕ್ಕೆ ಈ ಸ್ಯಾರಿನ ತೊಗೊಂಡಿದ್ದು. ಇದು ನಮ್ಮಮ್ಮಗೆ ಅಂತ ಕೊಡಿಸಿದೆ. ನಮ್ಮಮ್ಮನೂ ಈ ಥರ ಇರೋದಕ್ಕೆ ಬೇಡ ಅಂದರು. ಗೃಹ ಪ್ರವೇಶ ದಿನ ಒಂದಿನ ಮಾತ್ರ ಉಟ್ಕೊಂಡ್ರು, ಅದಕ್ಕೆ ನನಗೆ ಕೊಟ್ಬಿಟ್ರು. ನಾನು ಒಂದು ಟೈಮ್ ಏನೋ ಉಟ್ಕೊಂಡಿದ್ದೀನಿ, ಇದು ಸೆಕೆಂಡ್ ಟೈಮ್ ಉಟ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಬರುತ್ತೆ, ನೋಡೋದಕ್ಕೆ ಚೆನ್ನಾಗಿದೆ ಡಿಸೈನ್ ವರ್ಕ್ ಎಲ್ಲನೂ. ಹಾಗೆ ಇದರಲ್ಲಿ ಮಿರರ್ಸ್ ಬಂದುಬಿಟ್ಟಿದೆ, ಗಾಜುದು. ನೋಡಿ ಹಾಗೆಲ್ಲ ಬರ್ತಾಯಿತ್ತಲ್ವ, ಆ ಥರ ಮಿರರ್ಸ್ ಬಂದಿರೋದಕ್ಕೆ ಚುಚ್ಕೊಳ್ಳುತ್ತೆ, ಅದೊಂದು ಪ್ರಾಬ್ಲಮ್. ಹಂಗಾಗಿ ನನಗೆ ಇಷ್ಟ ಆಗಲ್ಲ. ಆದರೂ ಕೂಡ ಉಟ್ಕೊಂಡಿದ್ದೀನಿ, ಸುಮ್ಮನೆ ಯಾಕೆ ಒಂದು 5-6 ಸರಿ ಉಟ್ಕೊಂಡು ಬಿಸಾಕೋಣ ಅಂದ್ಬಿಟ್ಟು. ನೋಡಿ,
ಒಂದು ಸೀರೆ ಮೇಲೆ ಬರೀ 5,000 6,000.
ಸೀರೆ ವ್ಯಾಲ್ಯೂ ಅನ್ನೋದಕ್ಕಿಂತ ನಮಗೆ ಯಾವ ಸ್ಯಾರಿನಾದರೂ ಆಗಲಿ ಕಂಫರ್ಟಬಲ್ ಆಗಿರಬೇಕು.
ಕಂಫರ್ಟಬಲ್.
ಯಾವುದೇ ಒಂದು ಬಟ್ಟೆ ನಾವು ಹಾಕ್ಕೊಳ್ಬೇಕಾದ್ರೂ ಕಂಫರ್ಟಬಲ್ ಆಗಿದ್ರೇ ನಾವು ತುಂಬ ಹೊತ್ತದ್ರ ಅದನ್ನು ಹಾಕ್ಕೊಳ್ಳೋದು ಇಷ್ಟಪಡೋದು ಕೂಡ ಪ್ರತಿಯೊಬ್ಬರು ಅಷ್ಟೇ ಅಲ್ವಾ? ನೀವು ಕೂಡ ಹಂಗೆ ಅಲ್ವಾ? ನೋಡಿ ನಮ್ಮ ಪೂಜಾ ನೋಡಿ ಹೆಂಗೆ ಕೇಳ್ತಾ ಇದ್ದಾಳೆ, ಅವಳಿಗೊಂದು ಸ್ವಲ್ಪ ಚುಚ್ತೈತೆ ಅಂದರೆ ಅದು ಅಯ್ಯೋ ನಮ್ಗೆ ಆಗಲ್ಲ ಅಂತಾಳೆ. ಇವಾಗ ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದಾಳೆ.
ಡ್ರೆಸ್ಸು ಗೈಸ್.
ಏನಾಗಿ ಇದು ಮಿರರ್ಸ್ ಇಷ್ಟ ಆಗ್ತಾ ಇಲ್ಲ, ಚುಚ್ಕೊಳ್ಳುತ್ತೆ. ಸ್ವಲ್ಪ ಯಾಮಾರ್ತು ಅಂದರೆ ಇಲ್ಲ ಪಕ್ಕದಲ್ಲಿ ಏನಾದರೂ ನೂಕೊಂಡು ನುಗ್ಲೋ ಥರ ಹೋದ್ರೂ ಚುಚ್ಕೊಳ್ಳುತ್ತೇನೋ. ಈಗ ದೇವಸ್ಥಾನದಲ್ಲಿ ರಶ್ ಇರುತ್ತೆ, ಯಾರು ಚುಚ್ಕೊಳ್ಳುತ್ತೋ ಗೊತ್ತಿಲ್ಲ, ಎಷ್ಟು ಜನ ಬೇಕು ಅಂತಾರೋ, ಇಷ್ಟನೇ ಆಗ್ತಾಯಿಲ್ಲ. ಇದೆಲ್ಲ ಕಿತ್ತಾಕ್ಬಿಡ್ಬೇಕು, ಕಿತ್ತಾಕ್ಬಿಟ್ಟು ಉಟ್ಕೊಳ್ಳಿ ನೋಡಿ ಬಂದುಬಿಡುತ್ತೆ. ಇದನ್ನೆಲ್ಲ ಕಿತ್ತಾಕಬೇಕು ಅಂದರೆ ಒಂದಿನ ಎಲ್ಲ ಬೇಕು, ಅಷ್ಟು ಟೈಮ್ ಇಲ್ಲ ಈಗ ಸದ್ಯಕ್ಕೆ. ನೋಡಿ ಎರಡು ಮಿರರ್ ಕಿತ್ತಾಕಿದ್ದೀನಿ, ಈ ಥರ ಗಾಜದ್ದು ಬರುತ್ತೆ. ಪ್ಲಾಸ್ಟಿಕ್ ಮಿರರ್ ಆದರೆ ಅದೇನು ಚುಚ್ಚಲ್ಲ, ಆದರೆ ಇದು ಆವಾಗೆಲ್ಲ ಬರ್ತಾಯಿತ್ತು ಫ್ರೆಂಡ್ಸ್ ಈ ಥರ. ಇವಾಗ ಯಾರೂ ತಗೊಳಲ್ಲ, ಯಾರು ಹಾಕ್ಕೊಳ್ಳೋದು ಕೂಡ ಇಲ್ಲ. ಫ್ರೆಂಡ್ಸ್ ಬನ್ನಿ, ಇವತ್ತು ನವರಾತ್ರಿಯ 8ನೇ ದಿನ ನಮ್ಮೂರಲ್ಲಿ ಯಾವ್ಯಾವ ದೇವ್ರಿಗೆ ಯಾವ್ಯಾವ ಅಲಂಕಾರ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ನೋಡಿ, ಹನುಮಾನ್ಗೆ ಕಡಲೆಕಾಯಲ್ಲಿ ಅಲಂಕಾರ ಮಾಡಿದ್ದಾರೆ. ಅದು ದೂರದಿಂದ ಗೊತ್ತೇ ಆಗಲ್ಲ ಕಡಲೆಕಾಯಲ್ಲಿ ಮಾಡಿದ್ದಾರೆ ಅಂತ. ಸ್ವಲ್ಪ ಝೂಮಲ್ಲಿ ನೋಡಿದ್ರೆ ಕಡಲೆಕಾಯಿ ಅಂತ ಗೊತ್ತಾಗುತ್ತೆ. ನಾವು ಹಾಗೆ ನೋಡಿದಾಗೂ ಅಷ್ಟೇ ಕಡಲೆಕಾಯಿ ಅಂತಲೇ ಅನಿಸಿಲ್ಲ.
ಸ್ವಲ್ಪ ಗಮನ ಇಟ್ಟು ನೋಡಿದಾಗ್ಲೇ ಕಡಲೆಕಾಯಿ ಅಲಂಕಾರ ಅಂತ ಗೊತ್ತಾಗಿದ್ದು, ಇಲ್ಲಾಂದರೆ ಬಾದಾಮಿ ಆ ಥರ ಕಾಣಿಸುತ್ತೆ. ಇದು ಬಂದು ಕೃಷ್ಣ ನೋಡಿ, ಕೃಷ್ಣ ಕಲರು ಗೊತ್ತಲ್ವಾ, ಬ್ಲೂ ಕಲರ್ದು ಬಟ್ಟೆ ಕಲರು, ಅದನ್ನೇ ಹಾಕಿ ಕಲರ್ ಕಲರ್ ಮಾಡಿ ಕೃಷ್ಣನ ಅಲಂಕಾರ ಮಾಡಿದ್ದಾರೆ. ಹಾಗೆ ಇಲ್ಲಿ ಕೃಷ್ಣ ದೇವಸ್ಥಾನ ಹತ್ರ ದುರ್ಗೆಯನ್ನು ಕೂರಿಸಿದ್ರು. ಅಲ್ಲೂ ಕೂಡ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡ್ರು. ಹಾಗೆ ಇದು ಬಂದು ಗಂಗಮ್ಮ ದೇವಿ. ಇಲ್ಲಿ ಸರಸ್ವತಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ತುಂಬಾ ಚೆನ್ನಾಗಿತ್ತು. ಆದರೆ ನನಗನ್ಸಿದ ಪ್ರಕಾರ ಕೈ ಕಾಲು ಏನಿದೆ ಅದು ಬ್ಲ್ಯಾಕ್ ಕಲರ್ ಇಟ್ಬಿಟ್ಟಿದ್ದಾರೆ. ಅದೊಂದು ಸ್ವಲ್ಪ ಚೆನ್ನಾಗಿ ಅನಿಸಿಲ್ಲ. ಇದು ನನ್ನ ಅನಿಸಿಕೆ ಅಷ್ಟೇ. ಬ್ಲ್ಯಾಕ್ ಬದಲು ಸ್ಕಿನ್ ಕಲರ್ ಏನಾದರೂ ಯೂಸ್ ಮಾಡಿದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಅನ್ನಿಸ್ತು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿದೆ, ಆದರೆ ಕೈ ಕಾಲು ಬ್ಲಾಕ್ ಇಟ್ಟಿರೋದೊಂದು ಇಷ್ಟ ಆಗಿಲ್ಲ. ಫ್ರೆಂಡ್ಸ್, ನಿಮಗೆಲ್ಲ ಏನನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಇಲ್ಲಿ ಪ್ರತಿಯೊಂದು ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ಇವತ್ತು ಮಾತ್ರ ಬ್ಲಾಕ್ ಇಟ್ಟಿರೋದಕ್ಕೆ ಒಂದು ಸ್ವಲ್ಪ ಹಂಗೆ ಅನ್ನಿಸ್ತು ಅಷ್ಟೇ, ಬೇರೆ ಏನಿಲ್ಲ. ಹಾಗೆ ಇದು ಬಂದು ಮಾರಿಯಮ್ಮ ದೇವಸ್ಥಾನ. ಇಲ್ಲಿ ಸರಸ್ವತಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇವತ್ತು ಸರಸ್ವತಿ ಅಲಂಕಾರ. ಜನ ನೋಡಿ ಎಷ್ಟೊಂದು ಜನ ತುಂಬೋಗಿದ್ದಾರೆ. ಇವತ್ತಂತೂ ಸಿಕ್ಕಾಪಟ್ಟೆ ರಶ್ ಇದ್ದರು. ಹಾಗೆ ಇಲ್ಲಿ ಬುಕ್ಸ್ ಕೂಡ ಕೊಟ್ಟರು. ಇದು ಬಂದು ಸಪ್ಪಲಮ್ಮ ದೇವಿ ದೇವಸ್ಥಾನ. ಇಲ್ಲಿ ಮುತ್ತಿನ ಅಲಂಕಾರ ಮಾಡಿದರು. ಇಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ಅಮ್ಮನಿಗೆ ಎಷ್ಟು ದೃಷ್ಟಿ ಆಗುತ್ತೋ ಏನೋ ಗೊತ್ತಿಲ್ಲ, ಎಲ್ಲ ಕಡೆನೂ ತುಂಬ ಚೆನ್ನಾಗಿ ಮಾಡಿದರು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.